Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಎದೆ ಹಿಡಿದು ನಿಟ್ಟುಸಿರು ಬಿಟ್ಟವ, ಏನಾಯ್ತೆ, ಯಾಕೆ ಹಾಗೆ ಚೀರ್ತೀಯಾ ಎಂದು ಕೇಳಿದ ಅವಳನ್ನೇ ನೋಡಿ. ನನಗೆ ನಿನ್ನೆ ಏನೇನೋ ಆಸೆ ಇತ್ತು, ಆ ಆಸೆನೆಲ್ಲ ಇವತ್ತು ನೆರವೇರಿಸ್ತೀಯ ತಾನೇ ನೀನು? ಹಾಂ ಬಾ ಎಂದವ ಸರಿಯಾಗಿ ನಿಲ್ಲಲಾಗದೆ ತಪ್ಪು ಹೆಜ್ಜೆ ಇಡುತ್ತಿದ್ದವಳ ಕೈ ಹಿಡಿದು ಮೆಟ್ಟಿಲಿಳಿದಾಗ ಭಾರ್ಗವ್ ಎಂದು ಮತ್ತೆ ಕೂಗಿದಳು. ಅಬ್ಬಾ ಚೀರಬೇಡವೆ, ಮಲಗಿರೋರೆಲ್ಲ ಎದ್ದು ಬರ್ತಾರೆ ಎಂದ ಪಿಸುಧ್ವನಿಯಲ್ಲಿ. ಅವನ ಧ್ವನಿ ಕೇಳಿ ತಾನೂ ಪಿಸುಧ್ವನಿಯಲ್ಲಿ ಹೌದಾ ಎಂದಳು. ಬಾ ಸುಮ್ಮನೆ ಎಂದು ಅವ ಮತ್ತೆ ಹೆಜ್ಜೆ ಇಟ್ಟಾಗ ನಾನು ಬರೋದಿಲ್ಲ ಎಂದಳು ಮತ್ತೆ ಜೋರು ಬಾಯಿ ಮಾಡುತ್ತಾ. ಅವಳ ಬಾಯಿಯ ಮೇಲೆ ಕೈಯಿಟ್ಟ ಭಾರ್ಗವ್ ಚೀರ್ಬೇಡ ತಾಯಿ ಎಂದ ಸಣ್ಣ ಕೋಪದಿಂದ. ಅವನ ಕೋಪಕ್ಕೆ ಹೆದರದೆ ನನ್ನ ಆಸೆನೆಲ್ಲ ಈಡೇರಿಸ್ತೀನಿ ಅಂದೆ ತಾನೆ ಎಂದು ಕೇಳಿದಳು ಮೆತ್ತಗೆ. ಹಾಂ ಎಂದ ಆಯುಷ್ ಕೋಣೆಯತ್ತ ನೋಡುತ್ತಾ. ಅವಳ ಧ್ವನಿಗೆ ಎಲ್ಲಿ ಯಾರು ಎದ್ದು ಬರುವರೋ ಎಂಬ ತಳಮಳ ಅವನಿಗೆ. ಮತ್ತೆ ನನ್ನನ್ನು ನಿನ್ನ ತೋಳಲ್ಲಿ ಎತ್ಕೊಂಡು ಹೋಗು, ನೀನು ನನ್ನನ್ನು ಎತ್ಕೊಂಡು ಕೋಣೆಗೆ ಹೋಗಬೇಕು ಅಂತ ಆಸೆ ಇತ್ತು ನನಗೆ ನಿನ್ನೆ ಎಂದಳು ನುಲಿಯುತ್ತಾ. ನಿನ್ನ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗೋದಕ್ಕಿಂತ ಇದೇ ಬೆಟರ್ ಹಣೆ ತೀಡುತ್ತಾ ಗೊಣಗಿದವ ಸರಿ ಬಾ, ನಿನ್ನ ಆಸೆನೆಲ್ಲ ನಾನು ಈಡೇರಿಸ್ತೀನಿ ಎಂದು ಅವಳನ್ನು ತನ್ನ ತೋಳಲ್ಲಿ ಎತ್ತಿಕೊಂಡ. ಅವನ ಕೊರಳು ಬಳಸಿದಳು ಪೂರ್ಣ ಭದ್ರವಾಗಿ. ಅವ ನಿಲ್ಲದೆ ದೊಡ್ಡ ದೊಡ್ಡ ಹೆಜ್ಜೆ ಇಡುತ್ತಾ ಕೋಣೆಗೆ ನಡೆದು ಬಂದು ಕಾಲಿನಿಂದ ಬಾಗಿಲು ದೂಡಿ ನಿಂತ ಅವಳನ್ನು ಹೊತ್ತುಕೊಂಡೆ. ಕಣ್ಣುಗಳಲ್ಲಿ ಪ್ರೀತಿ ತುಂಬಿಕೊಂಡು ಅವನನ್ನೇ ನೋಡುತ್ತಿತ್ತು ಹುಡುಗಿ ತುಟಿ ಅರಳಿಸಿ. ನೋಡು, ನಿನಗೋಸ್ಕರ ನಿನ್ನೆ ನೀನು ಹೇಗೆ ರೆಡಿ ಮಾಡಿಸಿದ್ದೆ ಹಾಗೇ ರೆಡಿ ಮಾಡಿಸಿದ್ದೀನಿ ಕೋಣೆನ ಎಂದ ಅವಳ ಮೊಗವನ್ನೇ ನೋಡುತ್ತಾ. ಅವನ ತೋಳಲ್ಲಿ ಇದ್ದುಕೊಂಡೇ ಕೋಣೆಯನ್ನು ನೋಡಿದಳು ಪೂರ್ಣ. ಎಲ್ಲ ಕಡೆಯೂ ಚಂದದ ಹೂವುಗಳಿದ್ದವು. ಮಂಚ ಕೂಡ ಹೂವಿನ ದಳಗಳಿಂದ ತುಂಬಿತ್ತು. ಮತ್ತೆ ನನ್ನ ಐಡಿಯಾನೇ ಕಾಪಿ ಮಾಡಿದ್ಯಲ್ಲ ನೀನು ಮಗುವಂತೆ ಎಂದು ಅವನ ಭುಜಕ್ಕೆ ತಲೆ ಇಟ್ಟಳು. ಏನು ಮಾಡೋದು ಮೇಡಮ್, ನಿನ್ನಷ್ಟು ಬುದ್ಧಿ ಇಲ್ವಲ್ಲ ನನಗೆ ಎನ್ನುತ್ತಾ ಬಂದವ ಮಂಚದಲ್ಲಿ ನಿಧಾನವಾಗಿ ಮಲಗಿಸಿದ ಅವಳನ್ನು. ಮಲಗದೆ ಎದ್ದು ಕುಳಿತಳು. ಮಲಗು ಈಗ ಎಂದವ ತನ್ನ ಬ್ಲೇಸರ್ ತೆಗೆದು ಚೇರ್ ಮೇಲಿಟ್ಟು ಶರ್ಟಿನ ಗುಂಡಿ ಬಿಚ್ಚುತ್ತಾ ನಿಂತ. ನನಗೆ ಇಷ್ಟು ಬೇಗ ನಿದ್ದೆ ಬರೋದಿಲ್ಲ ಎಂದು ಮಂಚದ ಮೇಲಿನ ದಳಗಳನ್ನು ಬೊಗಸೆಯಲ್ಲಿ ಹಿಡಿದು ಮುಖದ ಮೇಲೆ ತೂರಿಕೊಂಡಳೊಮ್ಮೆ. ಮತ್ತೆ ಏನು ಮಾಡಬೇಕು ಅಂದ್ಕೊಂಡಿದ್ಯಾ? ಇಷ್ಟೊತ್ತಿನಲ್ಲಿ ಲಡ್ಡು ಮಾಡೋ ಪ್ಲ್ಯಾನ್ ಏನಾದರೂ ಇದೆಯಾ ನಿನಗೆ? ಶರ್ಟ್ ಚೇರ್ ಮೇಲಿಟ್ಟು ಅವಳ ಪಕ್ಕದಲ್ಲಿ ಕುಳಿತ.
ಅದೆಷ್ಟು ಮರುವು ಭಾರ್ಗವ್ ನಿನಗೆ, ಮೈಸೂರಿನ ಕಿಂಗ್ ಅಂತ ಬೇರೆ ಮೆರೀತೀಯಾ, ಹೇಳಿದ ಮಾತನ್ನ ಸ್ವಲ್ಪ ಹೊತ್ತು ನೆನಪಿಟ್ಕೊಳ್ಳೋದಕ್ಕೂ ಆಗೋದಿಲ್ಲ ನಿನಗೆ ದೂರಿದಳು ಪಟಪಟನೆ ಮಾತನಾಡುತ್ತಾ. ಏಯ್ ಶುಗರ್ಲೆಸ್, ಏನು ಮಾಡಿದೆ ನಾನು ನಿನಗೆ? ಆಗಲೇ ಹೇಳಿದೆ ತಾನೆ ನನಗೆ ಏನೇನೋ ಆಸೆ ಇದೆ ಅಂತ, ಅದನ್ನೆಲ್ಲ ಕೇಳೋದು ಬಿಟ್ಟು ಮಲಗು ಅಂತಿದೀಯಾ? ಅಬ್ಬಾ ದೇವ್ರೇ, ಹೇಗಪ್ಪ ಸಂಭಾಳಿಸ್ಲಿ ಈ ಬೊಂಬೆನ ಗೊಣಗಿಕೊಳ್ಳುತ್ತಾ ಕುಳಿತವನ ತೋಳಿಗೆ ಪೆಟ್ಟು ಕೊಟ್ಟ ಪೂರ್ಣ, ಕೇಳು ಆಸೆ ಏನು ಅಂತ ಎಂದಳು. ಹ್ಞೂ ಹೇಳು, ಏನು ಆಸೆ ಇದೆ ನಿನಗೆ ಎಂದು ಕೇಳಿದ. ಕುಡಿದು ನೋಡು ಎಂದು ತಮಾಷೆ ಮಾಡಿ ತಪ್ಪು ಮಾಡಿದ್ದನಲ್ಲವೇ? ತಾಳ್ಮೆಯಿಂದ ಅನುಭವಿಸುತ್ತಿದ್ದ ಈಗ ಅವಳ ಚೇಷ್ಟೆಗಳನ್ನು. ನಿನಗೆ ಮುತ್ತು ಕೊಡಬೇಕು ಅಂತ ಆಸೆ ಇದೆ ಎಂದಳು ನೋಟ ಕೆಳಗಿಳಿಸಿ ತುಟಿಗಳಲ್ಲಿ ನಗುತ್ತಾ. ನಶೆಯಲ್ಲೂ ನಾಚುವುದನ್ನು ಬಿಡಲಿಲ್ಲ ಅವಳು. ಕೊಡು ಎಂದವ ತನ್ನ ಕೆನ್ನೆಯನ್ನು ತೋರಿಸಿದ ಅವಳಿಗೆ. ಅವನ ಕೆನ್ನೆಗೆ ಖುಷಿಯಿಂದ ಮುತ್ತಿಟ್ಟಳು ಪೂರ್ಣ. ಒಂದೇ ಕೆನ್ನೆಗೆ ಕೊಡಬಾರ್ದಂತೆ, ಎಲ್ಲಿ ಇದೊಂದು ಕೆನ್ನೆಗೆ ಕೊಡು ಎನ್ನುತ್ತಾ ತನ್ನ ಇನ್ನೊಂದು ಕೆನ್ನೆಯನ್ನು ತೋರಿಸಿದ. ಆ ಕೆನ್ನೆಗೂ ತುಟಿಗಳ ಮುದ್ರೆ ಒತ್ತಿದಳು. ನೋಡು, ನೀನು ಕುಡ್ದಾಗ್ಲೂ ನಾನು ನಿನ್ನ ಹತ್ರ ಮುತ್ತು ತಗೋತಿದ್ದೀನಿ, ನೀನು ಇನ್ನು ಮುಂದೆ ಹೀಗೆ ಮಾಡಬೇಕು, ನನ್ನನ್ನು ದೂರ ಸರಿಸಿ ಮಲಗೋ ಹಾಗಿಲ್ಲ ಎಂದವ ಅವಳು ಕುಡಿದಿರುವಳೆಂದು ಗೊತ್ತಿದ್ದರೂ ತನ್ನ ಬೇಳೆ ಬೇಯಿಸುತ್ತಿದ್ದ. ಹಾಂ, ಹಾಗೆಲ್ಲ ಮಾಡೋದಿಲ್ಲ ಒಪ್ಪಿಕೊಂಡಿತು ಪೆದ್ದು. ಈಗ ಮಲಗು, ತುಂಬ ಹೊತ್ತಾಗಿದೆ. ಅವಳ ತೋಳು ಹಿಡಿದು ಮಲಗಿಸುವ ಪ್ರಯತ್ನ ಮಾಡಿದ. ನನಗಿನ್ನೂ ನಿದ್ದೆ ಬಂದಿಲ್ಲ, ಯಾಕೋ ತಲೆಯೆಲ್ಲ ಒಂಥರ ಆಗ್ತಿದೆ ಎಂದಳು ತಲೆ ಹಿಡಿದು. ಇಷ್ಟು ಬೇಗ ಅವನನ್ನು ಮಲಗಲು ಬಿಡುವಂತೆ ಕಾಣಲಿಲ್ಲ ಹುಡುಗಿ. ಕುಡಿದ ಮೇಲೆ ತಲೆ ಅಷ್ಟೇ ಅಲ್ಲ, ದೇಹ ಪೂರ್ತಿ ಒಂಥರನೇ ಆಗೋದು ಎಂದವನಿಗೆ ಅವಳ ಕಾಡುವಿಕೆ ತಾಳ್ಮೆ ಮೀರಿಸುತ್ತಿತ್ತು. ಹೌದಾ, ನಿನಗೂ ಹೀಗೆ ಆಗುತ್ತಾ ಕುಡ್ದಾಗ ಎಂದಳು ಅವನ ಸನಿಹ ಸರಿದು ಕುಳಿತು. ಹೌದು, ಈಗ ಮಲಗು ನೀನು ಎಂದ ಮತ್ತೆ ಅವಳನ್ನು ಮಲಗಿಸಲು ನೋಡುತ್ತಾ. ಹ್ಞೂ ಮಲ್ಕೋತೀನಿ ಎಂದವಳು ಹಾಸಿಗೆಗೆ ತಲೆ ಇಟ್ಟಳು. ಅವ ಹೊದಿಕೆ ಹೊದಿಸಬೇಕೆನ್ನುವಷ್ಟರಲ್ಲಿ ಭಾರ್ಗವ್ ಎನ್ನುತ್ತಾ ಮತ್ತೆ ಎದ್ದು ಕುಳಿತಳು. ಸಾಕಾಗಿದ್ದವ ಮತ್ತೇನಾಯಿತು ಎಂದ. ನಾನು ಬಟ್ಟೆನೇ ಚೇಂಜ್ ಮಾಡಿಲ್ಲ, ಸ್ಯಾರಿ ಚೇಂಜ್ ಮಾಡ್ಕೊಂಡು ಬರ್ತೀನಿ ಇರು ಎಂದು ಮಂಚದಿಂದ ಕೆಳಗಿಳಿಯುತ್ತಿದ್ದವಳ ಕೈ ಹಿಡಿದವ, ಏನು ಬೇಡ ಬಾರೆ ಇಲ್ಲಿ ಶುಗರ್ಲೆಸ್ ಎಂದು ಅವಳನ್ನೆಳೆದು ಹಾಸಿಗೆಯಲ್ಲಿ ಮಲಗಿಸಿದವ ತಾನು ಅವಳ ಕೈಗಳನ್ನು ಬಂಧಿಸಿ ಅವಳ ಮೇಲೆ ಬಾಗಿದ. ಇದೇನು ಮಾಡ್ತಿದ್ದೀರಾ ನೀವು? ನಾನು ಸೀರೆ ಚೇಂಜ್ ಮಾಡಬೇಕು ಬಿಡಿ ಎಂದಳು. ಅದೆಲ್ಲ ಏನೂ ಬೇಡ, ಮಲಗು ಈಗ ಸುಮ್ಮನೆ ಎಂದ ಅವಳೆದೆಯ ಮೇಲೆ ತಲೆ ಇಟ್ಟು. ನನಗೆ ನಿದ್ದೆ ಬಂದಿಲ್ಲ ಭಾರ್ಗವ್ ಎಂದವಳನ್ನು ಬಿಡದೆ ಬಂಧಿಸಿಯೇ ಇದ್ದ ಅವ. ಕಣ್ಮುಚ್ಚಿ ಮಲಗು, ನಿದ್ದೆ ಬರುತ್ತೆ ಎಂದ ಮೇಲೇಳದೆ.
ಇಲ್ಲ, ಬರೋದಿಲ್ಲ ಎಂದವಳು ಅವನ ಕೈಗಳಿಂದ ಬಿಡಿಸಿಕೊಂಡು ಅವನನ್ನು ಪಕ್ಕಕ್ಕೆ ತಳ್ಳಿ ಎದ್ದು ಕುಳಿತಳು. ಪೂರ್ಣ, ನಿನಗೆ ನಶೆ ಏರಿದೆ ಕಣೆ, ಕಾಡಬೇಡ್ವೆ, ಮಲಗು ಸುಮ್ಮನೆ. ಮೊದಲೇ ನನ್ನ ಪ್ಲ್ಯಾನ್ ಎಲ್ಲ ಹಾಳು ಮಾಡಿದೀಯ ಸುಸ್ತಾಗಿ ಮುಖ ಕಿವುಚಿ ಎಂದನವ. ನಾನಾ ನಿಮ್ಮ ಪ್ಲ್ಯಾನ್ ಹಾಳು ಮಾಡಿದ್ದು? ಅಲ್ಲ, ನೀವು ನನ್ನ ಪ್ಲ್ಯಾನ್ ಹಾಳು ಮಾಡಿದ್ದು ಅವನತ್ತ ಮುಖ ತಿರುಗಿಸಿ ಎಂದಳು. ಇಬ್ಬರೂ ಸೇರಿನೇ ಇವತ್ತಿನ ಪ್ಲ್ಯಾನ್ ಹಾಳು ಮಾಡ್ಕೊಂಡಿದ್ದೀವಿ, ಓಕೆನಾ, ಮಲಗು ಈಗ ಸುಮ್ಮನೆ ಎಂದವನಿಗೂ ನಿದ್ದೆ ಕರೆಯುತ್ತಿತ್ತು. ನನಗೆ ನಿದ್ದೆ ಬರ್ತಿಲ್ಲ ಅಂತ ಎಷ್ಟು ಸರಿ ಹೇಳಲಿ ಎಂದು ಮತ್ತೆ ಮಂಚದಿಂದ ಇಳಿಯುತ್ತಿದ್ದವಳ ಕೈ ಹಿಡಿದು ತನ್ನ ಮೇಲೆ ಎಳೆದುಕೊಂಡವ. ಒಂದ್ಸರಿ ಹೇಳಿದ್ರೆ ಅರ್ಥ ಆಗೋದಿಲ್ವ ನಿನಗೆ, ಮಲಗು ಸುಮ್ಮನೆ ಎಂದು ಗದರಿದ ಒಂದೇ ಬಾರಿಗೆ. ಬೆಚ್ಚಿದ ಬೆಕ್ಕಿನ ಮರಿಯಂತಾಗಿ ಬಾಯಿ ಮುಚ್ಚಿದ ಹುಡುಗಿ ಅವನನ್ನೇ ನೋಡಿತು. ಅವಳನ್ನು ಎದೆಗೆ ಆನಿಸಿಕೊಂಡವ, ಮಲಗು ಅಂದರೆ ಬರೀ ಇದೇ ಆಯ್ತಲ್ಲ ನಿಂದು, ವಟವಟ ಅಂತೀಯ, ಮಲ್ಕೋ ಸುಮ್ಮನೆ ಈಗ ಎಂದು ಮತ್ತೆ ಗದರಿದವ ಅವಳನ್ನು ಎದೆಗಪ್ಪಿದ ಪ್ರೀತಿಯಿಂದ. ಅವನೆದೆಯನ್ನು ಬಿಗಿಯಾಗಿ ಅಪ್ಪಿತು ಹುಡುಗಿ ಅವನ ಧ್ವನಿಗೆ ಹೆದರಿ. ಭಾರ್ಗವ್ ಲೈಟ್ ಆಫ್ ಮಾಡಿದ. ನಿಮಿಷಗಳು ಉರುಳಿದವು. ಭಾರ್ಗವ್ ನಿದ್ದೆಗೆ ಜಾರುತ್ತಿದ್ದ ನಿಧಾನವಾಗಿ. ಆದರೆ ಪೂರ್ಣಳಿಗೆ ಇನ್ನೂ ನಿದ್ದೆ ಸುಳಿದಿರಲಿಲ್ಲ. ಭಾರ್ಗವ್ ಕರೆದಳು ಮೆಲ್ಲಗೆ. ಹ್ಞೂ ಎಂದ. ನನಗೆ ತಲೆ ನೋಯ್ತಿದೆ ಎಂದವಳಿಗೆ ತಲೆ ಭಾರವಾಗಿತ್ತು. ಕಣ್ಮುಚ್ಚಿ ಮಲಗು, ನೋವೆಲ್ಲ ಹೋಗುತ್ತೆ ಅವಳ ಮೊಗವನ್ನು ಎದೆಗೊತ್ತಿ ಎಂದ. ಇಲ್ಲ, ಕಡಿಮೆ ಆಗ್ತಿಲ್ಲ. ನಿದ್ದೆಗೆ ಕಣ್ಣೆಳೆಯುತ್ತಿದ್ದರೂ ಮಲಗಲು ತಯಾರಿಲ್ಲ ಇವಳು. ಕಡಿಮೆ ಆಗುತ್ತೆ ಮಲಗು, ನನ್ನ ಮುದ್ದು ಶುಗರ್ಲೆಸ್ ಅಲ್ವಾ ನೀನು, ಈಗ ಮಲಗಿದ್ರೆ ನಾಳೆ ನಿನಗೆ ಇನ್ನೊಂದು ಸರ್ಪ್ರೈಸ್ ಇದೆ ಎಂದ ಕಣ್ಮುಚ್ಚಿಯೇ. ಹೌದಾ, ಏನದು? ನಾಳೆ ಗೊತ್ತಾಗುತ್ತೆ ಎಂದ. ಸರಿ ಮಲ್ಕೋತೀನಿ ಎಂದವಳು ಅವನೆದೆ ಅಪ್ಪಿದಳು ಬಿಗಿಯಾಗಿ. ಅವನು ಅವಳನ್ನು ಬಿಡದೆ ಮಲಗಿದ್ದರೂ ಅವಳು ಎಚ್ಚರವಾದರೆ ಎಂಬ ಲಕ್ಷ್ಯದಲ್ಲೇ ಮಲಗಿದ್ದ. ಅವನ ತೋಳಿನ ಮೇಲೆ ತಲೆಯಿಟ್ಟು ಮಲಗಿದ್ದವಳ ಕೊರಳಿಗೆ ಕೈ ಹಾಕಿ ಮಲಗಿದ್ದನವ. ನಿದ್ದೆ ಇನ್ನೂ ಇತ್ತಾದರೂ ಅವನನ್ನು ಎಚ್ಚರಿಸಲೇಬೇಕೆಂಬಂತೆ ಅವನ ಫೋನ್ ರಿಂಗಾಯಿತು. ಎರಡನೇ ಬಾರಿ ಬಡಿದುಕೊಂಡಾಗ ಕಷ್ಟಪಟ್ಟು ಕಣ್ತೆರೆದ ಭಾರ್ಗವ್ ಫೋನ್ ಹಿಡಿದು ನೋಡಿದ. ರಾತ್ರಿ ಕರೆ ಮಾಡಿದ ನಂಬರಾಗಿತ್ತು. ರಿಸೀವ್ ಮಾಡಿ ಹಲೋ ಎಂದ. ಸರ್, ಆ ಸಂಜಯ್ ಜಾಮೀನು ಕೊಡಿಸೋದಕ್ಕೆ ಎಲ್ಲ ತಯಾರಿ ಮಾಡ್ಕೋತಿದ್ದಾನೆ ಎಂದವ ಸುದ್ದಿವಾಹಕ. ವಿಜಯ್ ಕುಮಾರ್ಗೆ ಎಲ್ಲಿಯೂ ಜಾಮೀನು ಸಿಗದಂತೆ ನೋಡಿಕೊಳ್ಳುವ ಸುದ್ದಿ ಕೊಡುತ್ತಿದ್ದ ಅವ. ಅವನು ಕೊಟ್ಟ ಸುದ್ದಿಗೆ ಸರಿ ನೋಡ್ಕೋತೀನಿ ಎಂದು ಉತ್ತರ ಕೊಟ್ಟು ಕಾಲ್ ಕಟ್ ಮಾಡಿ ಸಮಯ ನೋಡಿದ. ಎಂಟು ಮೂವತ್ತಾಗಿತ್ತು. ಪಕ್ಕದಲ್ಲಿ ಮಲಗಿದ್ದವಳತ್ತ ನೋಡಿದ. ಗಾಢ ನಿದ್ರೆ ಅವಳದ್ದಿನ್ನು. ಅವಳ ಹಣೆಯ ಮೇಲೆ ಹರಡಿದ್ದ ಮುಂಗುರುಳನ್ನು ಮೆಲ್ಲಗೆ ಸರಿಸಿ, ಅದೆಷ್ಟು ಕಾಡ್ಬಿಟ್ಟೆ ನೀನು ನನ್ನನ್ನು, ನೀನು ಹೇಗಿದ್ರೂ ಚಂದನೇ ಕಣೆ ಶುಗರ್ಲೆಸ್ ನನಗೆ ಪ್ರೀತಿಯಿಂದ ಎಂದು ಅವಳ ಹಣೆಗೊಂದು ಮುತ್ತಿಟ್ಟು ನಿಧಾನವಾಗಿ ತನ್ನ ಕೈ ಎಳೆದುಕೊಂಡು ಮೇಲೆದ್ದ.
ಫೋನ್ ಹಿಡಿದು ಮೊದಲು ಲಾಯರ್ ಸಂಜಯ್ಗೆ ಕರೆ ಮಾಡಿದವ ವಿಜಯ್ ಕುಮಾರ್ಗೆ ಜಾಮೀನು ಕೊಡುತ್ತಿರುವುದರ ಬಗ್ಗೆ ಕೇಳಿ ತಿಳಿದುಕೊಂಡ. ಆ ದಿನ ಜಾಮೀನು ಕೊಡದೆ ಎರಡು ದಿನ ತಡವಾಗಿ ಜಾಮೀನು ಸಿಗಬೇಕೆಂದು ಎಚ್ಚರಿಸಿ ಫೋನ್ ಕಟ್ ಮಾಡಿ ಬಾತ್ರೂಮಿಗೆ ನಡೆದ. ಅರ್ಧ ಗಂಟೆಯಲ್ಲಿ ಆಫೀಸಿಗೆ ಹೋಗಲು ತಯಾರಾದವ ಇನ್ನೂ ಮಲಗಿದ್ದ ಮಡದಿಯತ್ತ ನೋಡಿ, ಇನ್ನೂ ಮಲಗಿದಾಳಲ್ಲ ಇವಳು ಎನ್ನುತ್ತಾ ಅವಳ ಬಳಿ ಬಂದ. ಎದೆಯ ಮೇಲಿನ ಸೆರಗು ಸರಿದು ಕಂಡ ಅವಳ ಸೌಂದರ್ಯವನ್ನು ಹೊದಿಕೆಯಿಂದ ಮುಚ್ಚಿ ಅವಳ ತಲೆ ಸವರಿದ. ಎಚ್ಚರವಾಯಿತವಳಿಗೆ. ತಲೆ ರಾತ್ರಿಗಿಂತ ಹೆಚ್ಚು ದಿಮ್ ಎನ್ನುತ್ತಿತ್ತು. ಅಮ್ಮ ಎಂದು ತಲೆ ಹಿಡಿದವಳಿಗೆ ಕಣ್ತೆರೆಯಲಾಗಲಿಲ್ಲ. ತಲೆ ಹಿಡಿದಿರಬೇಕು ಇವಳಿಗೆ ಗೊತ್ತಿದ್ದ ಭಾರ್ಗವ್ ಅಲ್ಲೇ ಡ್ರಾನಲ್ಲಿದ್ದ ಮಾತ್ರೆ ತೆಗೆದು ಟೇಬಲ್ ಮೇಲಿಟ್ಟಾಗ ಕಣ್ತೆರೆದಳು ಪೂರ್ಣ. ನಿದ್ದೆ ಆಯಿತಾ ಮೇಡಮ್ ಕೇಳಿದವ ಸಹಜವಾಗಿದ್ದ. ಉತ್ತರಿಸದೆ ಎದ್ದು ಕುಳಿತವಳು ಒಮ್ಮೆ ಕೋಣೆಯನ್ನು ನೋಡಿದಳು. ಹೂವಿನ ಅಲಂಕಾರ ಹಾಗೇ ಇತ್ತು ಇನ್ನೂ. ಅರ್ಥವಾಗಲಿಲ್ಲ. ಅರ್ಥವಾಗಲು ಅವಳಿಗೆ ರಾತ್ರಿ ನಡೆದಿದ್ದರ ನೆನಪೂ ಇರಲಿಲ್ಲ ಏನೊಂದು. ಭಾರ್ಗವ್, ರಾತ್ರಿ ಏನಾಯಿತು? ನನಗೆ ಏನೂ ನೆನಪಾಗ್ತಿಲ್ಲ ಎಂದಳು ಅವನನ್ನೇ ತಲೆ ಎತ್ತಿ ನೋಡಿ. ಕಂಠಪೂರ್ತಿ ಕುಡಿದು ಮಲಗಿದ್ರೆ ಏನು ನೆನಪಿರುತ್ತೆ? ಚೂರು ಒರಟಾಗಿ ಕೇಳಿದವ ಅವಳಿಗೆ ಕಾಡಲು ತಯಾರಾದ. ಅವಳಿಗೇನು ನೆನಪಿಲ್ಲ ಎಂಬುದು ಅರ್ಥವಾಯಿತವನಿಗೆ. ಅವನ ಮಾತಿಗೆ ಗಾಬರಿಯಾಗಿ ರಾತ್ರಿ ಏನಾಯಿತೆಂದು ನೆನಪಿಸಿಕೊಳ್ಳಲು ಪ್ರಯತ್ನ ಮಾಡಿದಳು. ಟೆರೆಸಿನ ಬಾರಿನಲ್ಲಿ ಕುಡಿದಿದ್ದರ ನೆನಪಾಯಿತು. ಟೆರೆಸಿನ ತುದಿಗೆ ಹೋಗಿದ್ದು, ಬಾರಿನಲ್ಲಿ ಕುಳಿತಿದ್ದು, ಭಾರ್ಗವ್ ತನ್ನನ್ನು ತೋಳಲ್ಲಿ ಎತ್ತಿಕೊಂಡು ಕೋಣೆಗೆ ಬಂದಿದ್ದು, ಅವನನ್ನು ಎದೆಗಪ್ಪಿ ಮಲಗಿದ್ದು ಕೆಲವೊಂದಷ್ಟೇ ನೆನಪಾಗಿದ್ದು. ಗಾಬರಿ ಆಯಿತು ಕ್ಷಣ. ಭಾರ್ಗವನ ಮುಖ ನೋಡಿದಳು ಮೆಲ್ಲಗೆ ತಲೆ ಎತ್ತಿ. ಅವಳ ಗಾಬರಿ ಅರಿತನವ. ನಾನು ಕುಡಿದಾಗಲೂ ಇಷ್ಟೊಂದು ತೂರಾಡೋದಿಲ್ಲ ನೋಡು ಪೂರ್ಣ, ನಿನ್ನನ್ನು ಸಂಭಾಳಿಸೋದ್ರಲ್ಲಿ ಸಾಕಾಗಿ ಹೋಯ್ತು ನನಗೆ ಎಂದ ಗಂಭೀರವಾಗಿ ನಟಿಸುತ್ತಾ. ಮಂಚದಿಂದ ಕೆಳಗಿಳಿದು ಅವನ ಕೈ ಹಿಡಿದವಳು, ಸಾರಿ ಭಾರ್ಗವ್, ಅದು ರಾತ್ರಿ ನಾನು ಏನು ಹೇಳಬೇಕೆಂದು ತಿಳಿಯದೆ ತಡವರಿಸಿದಳು. ಏನೂ ಹೇಳಬೇಡ ನೀನು. ನಿನ್ನೆ ಆ ಹುಡುಗಿರು ಹಾಗಿರೋದನ್ನು ನೋಡಿ ನಾನು ನಿನಗೆ ತಮಾಷೆ ಮಾಡಿದ್ದೆ ಅಷ್ಟೆ. ಹಾಗಂತ ಅವ್ರ ಹಾಗೆ ಕುಡಿದು ನೋಡಿಬಿಟ್ಟೆ ನೀನು ಅಲ್ವಾ? ನೀನು ಹೀಗೆಲ್ಲ ಮಾಡ್ತೀಯಾ ಅಂತ ಅಂದ್ಕೊಂಡಿರಲಿಲ್ಲ ನಾನು. ನಿನಗೋಸ್ಕರ ಎಷ್ಟೆಲ್ಲ ಪ್ಲ್ಯಾನ್ ಮಾಡಿದ್ದೆ ನಾನು. ಮೊನ್ನೆ ನಾನು ಕುಡಿದು ಬಂದು ನಿನ್ನ ಸರ್ಪ್ರೈಸ್ ಹಾಳು ಮಾಡಿದೆ ಅಂತ ನಿನ್ನೆ ನೀನು ನನ್ನ ಪ್ಲ್ಯಾನ್ ಹಾಳು ಮಾಡಿದೆ ಅಲ್ವಾ? ಗುಡ್, ಪೂರ್ಣ ಮಹೇಶ್ವರಿ ಅಲ್ವಾ ನೀನು, ಸರಿಯಾಗಿ ರಿವೆಂಜ್ ತಗೊಂಡೆ ಎಂದವ ಒಳಗೊಳಗೇ ನಗುತ್ತಿದ್ದ ಅವಳ ಭಯ ನೋಡಿ. ನಿಜವಾಗ್ಲೂ ಆ ಥರ ಏನಿಲ್ಲ ಭಾರ್ಗವ್, ನನ್ನ ಮಾತಾದರೂ ಕೇಳಿ ಸ್ವಲ್ಪ ಎಂದು ಗಾಬರಿಯಲ್ಲೇ ಏನೋ ಹೇಳಲು ಬಂದ ಪೂರ್ಣಳಿಗೆ ಕೈ ಅಡ್ಡ ಹಿಡಿದವ, ನನಗೆ ಆಫೀಸಿಗೆ ಲೇಟ್ ಆಗ್ತಿದೆ, ಅಲ್ಲಿ ಮಾತ್ರೆ ಇದೆ ತಗೋ ಎಂದವ ಅವಳಿಗೆ ಬೆನ್ನು ತೋರಿಸಿ ನಗುತ್ತಾ ಹೊರನಡೆದ. ಪಿಚ್ಚೆನಿಸಿತು ಹುಡುಗಿಗೆ. ಆದರೆ ಅವಳನ್ನು ಕಾಡಿ ಅವಳಿಗೆ ಉಡುಗೊರೆ ತರಬೇಕೆಂಬ ಯೋಚನೆ ಅವನದ್ದಾಗಿತ್ತು. ಅದು ಸಫಲವಾಗುವುದೋ ಇಲ್ಲವೋ?
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.